ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಈ ಚಾನಲಲ್ಲಿ ಹೋದ ವಿಡಿಯೋಗಳಲ್ಲಿ ಆಂಗ್ಸೈಟಿ ಮತ್ತು ಫೋಬಿಯಾ ಈ ರೀತಿ ಬೇರೆ ಬೇರೆ ಟಾಪಿಕ್ಗಳ ಬಗ್ಗೆ ಮಾತಾಡಲಾಗಿತ್ತು. ಈ ವಿಡಿಯೋದಲ್ಲಿ ಈ stage fear ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡೆ. ಸಾಮಾನ್ಯವಾಗಿ ಎಲ್ರಿಗೂ ಇರುವಂಥ ಸಮಸ್ಯೆ stage fear. ನಾವು ನಮ್ಮ ಸ್ಟೂಡೆಂಟ್ ಲೈಫಲ್ಲಾಗಿರ್ಬೋದು ಅಥವಾ ಕರಿಯರಲ್ಲಾಗಿರ್ಬೋದು, ಯಾವುದಾದ್ರೂ ಒಂದು ಸಂದರ್ಭದಲ್ಲಿ ಸ್ಟೇಜ್ ಮೇಲೆ ಹೋಗಿ ಯಾವುದಾದ್ರೂ ಒಂದು ರೀತಿಯ ಪರ್ಫಾರ್ಮೆನ್ಸ್, ಪ್ರೆಸೆಂಟೇಷನ್ ಆಗಿರಬಹುದು, ಭಾಷಣ ಆಗಿರಬಹುದು ಅಥವಾ ಬೇರೆ ಯಾವುದೇ ರೀತಿ ಪರ್ಫಾರ್ಮೆನ್ಸ್ ಆಗಿರ್ಬೋದು ಕೊಡುವಂಥ ಸಂದರ್ಭ ಬಂದೇ ಬರುತ್ತೆ. ಆವಾಗ ಪ್ರತಿಯೊಬ್ಬರಲ್ಲೂ ಭಯ ಅನ್ನೋದು ಇದ್ದೇ ಇರುತ್ತೆ. ಆದರೆ ಕೆಲವರಿಗೆ ಅದು ಮಿತಿಮೀರಿದ ಭಯ ಆಗಿರುತ್ತೆ. ಅಂದರೆ ಆ ಭಯ ಅವ್ರ ಕಂಟ್ರೋಲಲ್ಲಿ ಇರೋದೇ ಇಲ್ಲ. ಅವರು ಎಷ್ಟು ಭಯ ಪಡ್ತಾ ಇರ್ತಾರೆ ಅಂದರೆ ಸ್ಟೇಜ್ ಮೇಲೆ ನಡಗಲಿಕ್ಕೆ ಶುರು ಮಾಡ್ತಾರೆ ಮತ್ತು ಧ್ವನಿ ಕೂಡ ನಡಗಕ್ಕೆ ಶುರುವಾಗುತ್ತೆ. ಅವರು ಯಾವ ರೀತಿ ಪರ್ಫಾರ್ಮ್ ಮಾಡಬೇಕು ಅಥವಾ ಮಾತಾಡಬೇಕು ಅಂತ ಅಂದ್ಕೊಂಡಿದ್ರು ಆ ರೀತಿ ಪರ್ಫಾರ್ಮ್ ಮಾಡೋಕ್ಕೆ ಸಾಧ್ಯನೇ ಆಗೋದಿಲ್ಲ. ನನ್ನ ವಿಷಯ ಕೇಳೋದಾದರೆ ಈಗ ನಾನು ಕೂಡ ಸ್ಟೇಜ್ ಮೇಲೆ ಮಾತಾಡಲಿಕ್ಕೆ ತುಂಬ ಭಯ ಪಡ್ತಾ ಇದ್ದೆ. ನನಗೆ ವಾಯ್ಸ್ ನಡಗಲಿಕ್ಕೆ ಶುರುವಾಗ್ತಿತ್ತು. ಸ್ಟೇಜ್ ಮೇಲೆ ಹೋಗಿ ಮಾತಾಡಲಿಕ್ಕೆ ಶುರು ಮಾಡಿದ ತಕ್ಷಣ ವಾಯ್ಸ್ ಹೊರಗಡೆ ಬರ್ತಾನೆ ಇರಲಿಲ್ಲ, ಅಷ್ಟು ರೀತಿ ಭಯ ಆಗ್ತಾಯಿತ್ತು. ಆದರೆ ಅದೇನೋ ಡೆಸ್ಟಿನಿ ಅಂತ ಹೇಳ್ತಾರಲ್ಲ, ಹಾಗಾಗಿ ನನಗೆ ಸಿಕ್ಕಿರೋ ಎಲ್ಲ ಕೆಲಸನೂ ಕಮ್ಯುನಿಕೇಷನಿಗೆ ರಿಲೇಟೆಡ್ ಆಗಿ ಸಿಕ್ಕಿರೋದು. ಏನಂದರೆ ಫಸ್ಟು ಟೆಲಿಕಾಲರ್ ಆಗಿ ಕೆಲಸ ಸಿಕ್ತು, ಅದರಲ್ಲೂ ಕೂಡ ಕಮ್ಯುನಿಕೇಟ್ ಮಾಡಲೇಬೇಕಿತ್ತು. ಆಮೇಲೆ ಸ್ಕೂಲಲ್ಲಿ ಟೀಚರ್ ಆಗಿ ಕೂಡ ಕೆಲಸ ಮಾಡಿದ್ದೆ, ಅಲ್ಲೂ ಕೂಡ ನೀವು ಸ್ಟೇಜ್ ಮೇಲೆ ನಿಂತ್ಕೊಂಡೇ ಮಾತಾಡಬೇಕಿತ್ತು. ಕೊನೆಗೆ ಡಿಗ್ರಿ ಕಾಲೇಜಲ್ಲಿ ಲೆಕ್ಚರರ್ ಆಗಿ ಕೂಡ ಕೆಲಸ ಸಿಕ್ತು, ಆವಾಗ ಕೂಡ ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡಬೇಕಿತ್ತು. ಹಾಗಾಗಿ ನಾನು ಸ್ಟೇಜ್ ಫಿಯರಿಂದ ಹೊರಗಡೆ ಬರಲಿಕ್ಕೆ ಹೆಲ್ಪ್ ಆಯಿತು. ನಾನು ಏನು ಪರ್ಸ್ನಲಿ ಕೆಲವೊಂದು ಟಿಪ್ಸ್ ಫಾಲೋ ಮಾಡಿದ್ದೆ, ಅದನ್ನು ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೆಯದಾಗಿ, ನೀವು ಯಾವುದೇ ವಿಷಯದ ಬಗ್ಗೆ ಮಾತಾಡಬೇಕಾಗಿದ್ರೆ ಆ ವಿಷಯದ ಬಗ್ಗೆ ಚೆನ್ನಾಗಿ ಸ್ಟಡಿ ಮಾಡ್ಕೊಂಡಿರಬೇಕು, ಚೆನ್ನಾಗಿ ಅಧ್ಯಯನ ಮಾಡಿರಬೇಕು. ಈ ಸ್ಟೇಜ್ ಮೇಲೆ ಮಾತಾಡಲಿಕ್ಕೆ ಓವರ್ನೈಟ್ ನೀವು ಪ್ರಿಪೇರ್ ಆಗೋದಕ್ಕೆ ಕಷ್ಟ. ಯಾವುದೇ ವಿಷಯ ಆಗಿರಲಿ, ನೀವು ಯಾವುದೇ ವಿಷಯದ ಬಗ್ಗೆ ಮಾತಾಡಬೇಕಾಗಿದ್ರೂ ನೀವು ಸ್ಟೇಜ್ ಮೇಲೆ ಹೋಗಬೇಕು ಅನ್ನೋದಿದ್ರೆ ತುಂಬ ಮುಂಚಿನಿಂದನೇ ತಯಾರಿ ಮಾಡ್ಕೋಬೇಕು. ಮೊದಲನೇದಾಗಿ ಆ ವಿಷಯದ ಬಗ್ಗೆ ಚೆನ್ನಾಗಿ ಓದ್ಕೋಬೇಕು. ಮತ್ತು ಈ ವಿಷಯದ ಬಗ್ಗೆ ತಿಳಿದವ್ರು ಯಾರಿದ್ದಾರೆ ಅವರ ಹತ್ರ ಸ್ವಲ್ಪ ಡಿಸ್ಕಷನ್ ಮಾಡಬೇಕು. ಎರಡನೇದಾಗಿ, ನೀವು ಮೊದಲನೇ ಬಾರಿ ಸ್ಟೇಜ್ ಮೇಲೆ ಭಾಷಣ ಅಥವಾ ಯಾವುದೇ ರೀತಿಯ ಪರ್ಫಾರ್ಮೆನ್ಸ್ ಕೊಡ್ತಿದ್ರೆ ಬೇರೆಯವರ ಪರ್ಫಾರ್ಮೆನ್ಸನ್ನು, ಅಂದರೆ ಇದುವರೆಗೂ ಚೆನ್ನಾಗಿ ಸಕ್ಸಸ್ಫುಲ್ಲಾಗಿ ಸ್ಟೇಜ್ ಮೇಲೆ ಮಾತನಾಡುವಂಥವ್ರು ಅಥವಾ ಹಾಡು ಹೇಳುವಂಥವ್ರನ್ನೋ ಅಥವಾ ಪರ್ಫಾರ್ಮ್ ಮಾಡುವಂಥವ್ರನ್ನ ಫಸ್ಟ್ ನೀವು ನೋಡಿ ಕಲಿಬೇಕು. ಫಾರ್ ಎಕ್ಸಾಂಪಲ್, ಭಾಷಣ ಮಾಡಬೇಕು ಅನ್ನೋದಾಗಿದ್ದರೆ ನೀವು ಮೊದಲನೇದಾಗಿ ಒಳ್ಳೆಯ ಲಿಸನರ್, ಅಂದರೆ ಒಳ್ಳೆಯ ಕೇಳಿಸ್ಕೊಳ್ಳೋ ಅಂಥವ್ರು ಆಗಬೇಕು. ನೀವು ಯಾರು ತುಂಬ ಚೆನ್ನಾಗಿ ಭಾಷಣ ಮಾಡ್ತಾರೋ ಅವರನ್ನು ಫಸ್ಟು ಸ್ಟೇಜ್ ಮೇಲೆ ಯಾವ ರೀತಿ ಭಾಷಣ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೇಳಿಸ್ಕೋಬೇಕು. ಎರಡನೇದಾಗಿ, ಪರ್ಟಿಕ್ಯುಲರ್ಲಿ ನೀವು ಯಾವ ರೀತಿ ಮಾತನಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅದರ ಬಗ್ಗೆ ನೀವು ಒಂದು ಒಳ್ಳೆಯ ನೋಟ್ಸನ್ನು ಪ್ರಿಪೇರ್ ಮಾಡ್ಕೋಬೇಕು. ಅಂದರೆ ನೀವು ಹೊಸ ಹೊಸದಾಗಿ ಸ್ಟೇಜ್ ಮೇಲೆ ಮಾತಾಡ್ತಾ ಇದ್ದೀರಾ ಅಥವಾ ಹೋಗಿ ಪರ್ಫಾರ್ಮ್ ಮಾಡ್ತೀರಾ ಅಂದರೆ ನೀವು ಯಾವ ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಇದ್ದೀರೋ ಆ ವಿಷಯವನ್ನು ನೀವು ಮೊದಲನೇದಾಗಿ ಬರ್ಕೊಳ್ಳೋಕ್ಕೆ ಶುರು ಮಾಡಬೇಕು. ಹೇಗೆ ಅಂದರೆ, ಭಾಷಣದಲ್ಲಿ ಬೇರೆ ಬೇರೆ ಸ್ಟೇಜಸ್ ಇರುತ್ತಲ್ಲ, ಮೊದಲು ನೀವು ಇಂಟ್ರೊಡ್ಯೂಸ್ ಮಾಡ್ತೀರಾ, ಆಮೇಲೆ ಆ ವಿಷಯದ ಬೆಳವಣಿಗೆ ಹೇಗಿರುತ್ತೆ ಅಂತ ನೋಡ್ತೀರಾ, ಆಮೇಲೆ ಬೇರೆ ಬೇರೆ ರೀತಿಯಾಗಿ ಎಕ್ಸ್ಪ್ಲೇನ್ ಮಾಡ್ತೀರಾ, ಆಮೇಲೆ ಅದಕ್ಕೊಂದು ಕನ್ಕ್ಲೂಷನ್ ಕೊಡ್ತೀರಾ. ನೀವು ಎಷ್ಟು ನಿಮಿಷ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಮತ್ತು ಯಾವ ರೀತಿ ಪ್ರೆಸೆಂಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅದನ್ನು ನೀಟಾಗಿ ಒಂದು ಕಡೆ ಬರ್ಕೋಬೇಕು. ಬರ್ಕೊಂಡು ಆದ ಮೇಲೆ ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು. ಮೊದಲನೇದಾಗಿ ನೀವು ಯಾವ ಭಾಷೆಯಲ್ಲಿ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಆ ಭಾಷೆಯ ಬಗ್ಗೆ ನಿಮಗೆ ಹಿಡಿತ ಇರಬೇಕು. ನೀವು ಕನ್ನಡದಲ್ಲಿ ಮಾತಾಡಬೇಕು ಅಂತ ಇದ್ದರೆ ಕನ್ನಡದಲ್ಲಿ ನಿಮಗೆ ಮಾತನಾಡೋದಕ್ಕೆ ಹಿಡಿತ ಇರಬೇಕು, ನಿರರ್ಗಳವಾಗಿ ಭಾಷೆ ಬರಬೇಕು. ಯಾಕೆಂದರೆ ನೀವು ಪ್ರೊನೌನ್ಸಿಯೇಷನ್ ಆಗಲಿ ಮಾತಾಡೋ ರೀತಿ ಆಗಲಿ ತಪ್ಪಾಗಿ ಮಾತಾಡಿದರೆ ಅಲ್ಲಿ ಸ್ಟೇಜ್ ಮೇಲೆ ಅವಮಾನ ಆಗುತ್ತೆ, ಆಡಿಯನ್ಸ್ ನಗ್ತಾರೆ, ಅದಿನ್ನೂ ಹೆದರಿಕೆ ಶುರು ಆಗುತ್ತೆ. ಹಾಗಾಗಿ ಮೊದಲನೇದಾಗಿ ನೀವು ಯಾವ ಭಾಷೆ ಮಾತಾಡಬೇಕು ಅಂತಿದ್ರೋ, ಹಿಂದಿ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ನೀವು ಯಾವ ಭಾಷೆ ಮಾತಾಡಬೇಕು ಅಂದ್ಕೊಂಡಿದ್ದೀರೋ ಆ ಭಾಷೆ ನಿಮಗೆ ನಿರರ್ಗಳವಾಗಿ ಮಾತಾಡಲಿಕ್ಕೆ ಬರಬೇಕು. ಮುಂದಿನದೇನು ಅಂದರೆ ಪ್ರಾಕ್ಟೀಸ್, ಪ್ರಾಕ್ಟೀಸ್, ಪ್ರಾಕ್ಟೀಸ್. ಅಂದರೆ ಮೊದಲು ಕನ್ನಡಿಯ ಮುಂದೆ ನಿಂತ್ಕೊಂಡು ಯಾವ ರೀತಿ ಮಾತಾಡ್ತೀರಾ ಅನ್ನೋದನ್ನು ಪ್ರಾಕ್ಟೀಸ್ ಮಾಡ್ಕೊತಾ ಇರಬೇಕು. ನೀವು ಹೊಸದಾಗಿ ಸ್ಟೇಜ್ ಮೇಲೆ ಹೋಗ್ತಾ ಇದ್ದೀರಾ ಅನ್ನೋದಾದರೆ ನಿಮ್ಮ ಹತ್ರ ಒಂದು ಫುಲ್ ಸೈಜ್ ಮಿರರ್ ಇದ್ರೆ, ಅಂದರೆ ನಿಮ್ಮ ಪೂರ್ತಿ ಬಾಡಿ ಅದರಲ್ಲಿ ಕಾಣಿಸ್ಬೇಕು. ಕನ್ನಡಿಯಲ್ಲಿ ನೀವು ಯಾವ ರೀತಿ ಬಾಡಿ ಲ್ಯಾಂಗ್ವೇಜ್ ಇಟ್ಕೊಂಡಿದ್ದೀರಾ ಅನ್ನೋದು ಕೂಡ ಕಾಣಿಸ್ಬೇಕು. ಆ ರೀತಿಯ ಕನ್ನಡಿ ಮುಂದೆ ನಿಂತ್ಕೊಂಡು ಮೊದಲು ನೀವು ಯಾವ ರೀತಿ ಮಾತಾಡ್ತಾ ಇದ್ದೀರಾ ಅನ್ನೋದನ್ನು ನಿಮಗೆ ನೀವೇ ನೋಡ್ಕೋಬೇಕು. ಸಾಧ್ಯ ಆದರೆ ವಿಡಿಯೋ ಮಾಡ್ಕೋಬೋದು ನೀವು ಕನ್ನಡಿ ಮುಂದೆ ನಿಂತ್ಕೊಂಡು, ಅಥವಾ ನೀವು ಮೊಬೈಲಲ್ಲಿ ಟ್ರೈಪಾಡಲ್ಲಿ ಒಂದು ವಿಡಿಯೋ ಮಾಡಿಕೊಂಡು ಕೂಡ ನೀವು ನೋಡಬಹುದು ನೀವು ಯಾವ ರೀತಿ ಮಾತಾಡ್ತೀರಾ ಅನ್ನೋದನ್ನು.
ಮೊದಲನೇದಾಗಿ ಶುರು ಮಾಡಬೇಕಾದ್ರೆ ನಿಮಗೆ ಯಾರು ಎನ್ಕರೇಜ್ ಮಾಡ್ತಾರೆ ಅಂಥ ಆಡಿಯನ್ಸ್ ಸೆಲೆಕ್ಟ್ ಮಾಡ್ಕೋಬೇಕು. ಅಂದರೆ ಮೊದಲು ನಿಮಗೆ ಸಾಧ್ಯ ಆದರೆ ನಿಮ್ಮ ಫ್ರೆಂಡ್ ಸರ್ಕಲ್ ಆಗಲಿ, ನಿಮ್ಮ ಫ್ಯಾಮಿಲಿಯವರಿಗಾಗಲಿ ನೀವು ಮಾತಾಡಿ ತೋರಿಸ್ಬೇಕು. ಆಗ ಅವರು ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ತಪ್ಪಿದ್ದರೆ ನಿಮಗೆ ಹೇಳ್ತಾರೆ, ಆವಾಗ ನೀವು ಅದನ್ನು ತಿದ್ಕೋಬಹುದು. ಹಾಗೆ ನೀವು ಯಾವ ರೀತಿ ಮಾತಾಡ್ತೀರಾ ಅನ್ನೋದನ್ನು ಈ ಒಳ್ಳೆಯ ಭಾಷಣಕಾರರು ಯಾರು ಇರ್ತಾರೆ, ಅಂದರೆ ಸ್ವಲ್ಪ ಸ್ಟೇಜ್ ಮೇಲೆ ಮಾತಾಡಿ ಗೊತ್ತಿರುತ್ತೆ ಅಂತ ಎಕ್ಸ್ಪರ್ಟ್ಸ್ ಇರ್ತಾರೆ, ಅವರಿಗೆ ಒಂದು ಸತಿ ನೀವು ರೆಕಾರ್ಡ್ ಮಾಡ್ಕೊಂಡಿದ್ದನ್ನು ಅಥವಾ ಅವರಿಗೆ ಎದುರಿಗೆ ಮಾತಾಡಿನೋ ಒಂದು ಸತಿ ತೋರಿಸ್ಬೇಕು. ಆವಾಗ ಅವರಿಗೆ ಏನು ತಪ್ಪಿದೆ ಅನ್ನೋದನ್ನು ನಿಮಗೆ ಒಂದು ಸತಿ ಹೇಳ್ತಾರೆ, ಆವಾಗ ನೀವು ಅದನ್ನು ತಿದ್ಕೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ. ಇನಿಷಿಯಲಿ ನೀವು ಮೊದಮೊದಲಾಗಿ ಭಾಷಣ ಅಥವಾ ಮಾತಾಡಲಿಕ್ಕೆ ಶುರು ಮಾಡ್ತಿದ್ದೀರಾ ಅನ್ನೋದಾಗಲಿ, ನೀವು ಸಣ್ಣ ಪ್ರಮಾಣದ ಆಡಿಯನ್ಸ್ ಅಂದರೆ ವೀಕ್ಷಕರು ಕಡಿಮೆ ಪ್ರಮಾಣದಲ್ಲಿರಬೇಕು, ಆ ರೀತಿಯ ಒಂದು ಸ್ಟೇಜನ್ನ ಆಯ್ಕೆ ಮಾಡಿಕೊಳ್ಳಿ. ಮೊದಲನೇ ಭಾಷಣದಲ್ಲಿ ನೀವು ದೊಡ್ಡ ಸ್ಟೇಜ್ ಮುಂದೆ ತುಂಬ ಜನ ಆಡಿಯನ್ಸು, 1000 ಜನ ಇದ್ದಾರೆ, ಆ ರೀತಿ ನೀವು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ರೆ ಅಲ್ಲಿ ಏನೇ ಸಣ್ಣ ಪುಟ್ಟ ತಪ್ಪು ನಡೆದ್ರೂ ನಿಮಗೆ ಭಯ ಜಾಸ್ತಿ ಆಗುತ್ತೆ. ಹಾಗಾಗಿ ನೀವು ಮೊದಮೊದಲು ಭಾಷಣ ಅಥವಾ ಸ್ಪೀಕಿಂಗ್ ಶುರು ಮಾಡಬೇಕಾದ್ರೆ ಒಂದು ಸಣ್ಣ ಆಡಿಯನ್ಸ್ ಮುಂದೆ ಸಾಧ್ಯ ಆದರೆ 20-25 ಜನ ಈ ರೀತಿ ಶುರು ಮಾಡಿದರೆ ನಿಮಗೆ ನಿಧಾನವಾಗಿ ಕಾನ್ಫಿಡೆನ್ಸ್ ಬಿಲ್ಡ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಇವಾಗ ಸ್ಟೇಜ್ ಮೇಲೆ ಹತ್ತಬೇಕಾದ್ರೆ ಆಗುತ್ತಲ್ಲ, ತುಂಬ ಭಯ ಆಗುತ್ತೆ. ಆವಾಗ ಏನು ಮಾಡಬೇಕು? ನಾವು ಮೊದಲನೇ ಸತಿ ಸ್ಟೇಜ್ ಮೇಲೆ ಹೋಗ್ತಾ ಇದ್ದೀವಿ, ಕೈ ಕಾಲೆಲ್ಲ ಗಡ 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 ನಡುಗ್ತಾ ಇದೆ, ಏನು ಮಾಡಬೇಕು? ಮೊದಲನೇದಾಗಿ ಮೊದಲನೇ ಸತಿ ಸ್ಟೇಜ್ ಮೇಲೆ ಹೋದಾಗ ನಿಮಗೆ ಭಯ ಆಗೇ ಆಗುತ್ತೆ. ಹಾಗಾಗಿ ನಿಮಗೆ ಭಯ ಆಗ್ತಿದೆ ಅನ್ನೋದನ್ನು ಮೊದಲು ನೀವು ಅಕ್ಸೆಪ್ಟ್ ಮಾಡ್ಕೋಬೇಕು. ಪರವಾಗಿಲ್ಲ, ನಾನು ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ, ನಾನು ತಪ್ಪು ಮಾಡಿದರೂ ಪರವಾಗಿಲ್ಲ, ನಾನು ಸ್ಟೇಜ್ ಮೇಲೆ ಮಾತಾಡೋದು ಕಲಿಬೇಕು ಅಂತ ನೀವು ಮೊದಲು ಸಂಕಲ್ಪ ಮಾಡ್ಕೋಬೇಕು. ಎರಡನೇದಾಗಿ stage fear ಹೋಗೋದು ನೀವು ರೂಮಲ್ಲಿ ಕೂತ್ಕೊಂಡು ಬರೀ ಪ್ರಾಕ್ಟೀಸ್ ಮಾಡಿದರೆ ಅಲ್ಲ, stage fear ಹೋಗೋದೇ ಸ್ಟೇಜ್ ಹತ್ತಿ ಮಾತಾಡಿದಾಗ. ಹಾಗಾಗಿ ನಾವು ಫಸ್ಟ್ ಎಕ್ಸ್ಪರ್ಟ್ ಆಗ್ತೀವಿ, ಆಮೇಲೆ ಸ್ಟೇಜ್ ಮೇಲೆ ಹೋಗ್ತೀವಿ ಅಂದರೆ ಸಾಧ್ಯ ಇಲ್ಲ. ನೀವು ಮೊದಲು ಸ್ಟೇಜ್ ಹತ್ತಲೇಬೇಕು, ಈ ಭಯವನ್ನು ಹೋಗಲಾಡಿಸ್ಲೇಬೇಕು, ನೀವು ನಿಮ್ಮ ಭಯವನ್ನು ಎದುರಿಸಲೇಬೇಕು. ಸ್ಟೇಜ್ ಹತ್ತಲಿಕ್ಕೂ ಮುಂಚೆ ಅಥವಾ ಇವತ್ತೇ ನಿಮ್ಮ ಭಾಷಣನೋ ಏನೋ ಇದೆ ಅನ್ನೋದಿದ್ರೆ ನೀವು ಮೊದಲನೇದಾಗಿ ನಿಮ್ಮ ಕಂಫರ್ಟಬಲ್ ಫುಡ್ ಯಾವುದಿದೆ ಅದನ್ನು ತಗೊಳ್ಳಿ. ಅಂದರೆ ತುಂಬ ಟೆನ್ಷನಲ್ಲಿ ಏನು ತಿಂದೇ ಇರೋದು, ಅಂದರೆ ಹೊಟ್ಟೆ ಖಾಲಿ ಬಿಟ್ಕೊಳ್ಳೋದು ಎಲ್ಲ ಮಾಡಬೇಡಿ. ಹೊಟ್ಟೆ ಖಾಲಿ ಬಿಟ್ಕೊಂಡಷ್ಟು ನಿಮಗೆ ತಲೆ ಸುತ್ತ ಬರೋದು, ಈ ರೀತಿ ಹೊಟ್ಟೆ ತೊಳಸೋದು ಎಲ್ಲ ಆಗುತ್ತೆ. ಹಾಗಾಗಿ ನಿಮ್ಮ ಕಂಫರ್ಟ್ ಫುಡ್ ಏನಿದೆ ಅಂದರೆ ಸ್ವಲ್ಪ ಹೊಟ್ಟೆ ತುಂಬ ತಿನ್ನೋದು ಅಂತನೂ ಅಲ್ಲ, ಅಂದರೆ ನಿಮ್ಮ ಹೊಟ್ಟೆ ಒಂದು ಸ್ವಲ್ಪ ಫಿಲ್ ಆಗಿರಬೇಕು, ನಿಮಗೆ ಎನರ್ಜಿ ಇರಬೇಕು ಸ್ಟೇಜ್ ಮೇಲೆ ಮಾತಾಡುವಷ್ಟು.
ಮತ್ತು ಡಿಹೈಡ್ರೇಟ್ ಮಾಡ್ಕೋಬೇಡಿ, ಅಂದರೆ ಗಂಟ್ಲೆಲ್ಲ ಒಣಗಿಸ್ಕೊಂಬಿಡಬಾರ್ದು. ನೀರು ಕುಡಿದೇನೆ ಗಂಟ್ಲೆಲ್ಲ ಒಣಗಿಸ್ಕೋಬಾರ್ದು. ಸ್ವಲ್ಪ ಮಟ್ಟಿಗೆ ಮಾತ್ರ ನೀರು ಕುಡ್ದಿರಬೇಕು, ತುಂಬಾ ನೀರು ಕುಡಿಬಾರ್ದು. ಸ್ಟೇಜ್ ಮೇಲೆ ಹೋಗಿ ಅನ್ಕಂಫರ್ಟಬಲ್ ಆಗಿ ಬಾತ್ರೂಮ್ಗೆ ಹೋಗೋಂಗಾಗೋ ರೀತಿಯೆಲ್ಲ ಒಂದು ರಾಶಿ ನೀರು ಕುಡಿಬಾರ್ದು. ನಿಮ್ಮ ಹೊಟ್ಟೆ ತಣ್ಣಗಿರಬೇಕು ಒಟ್ಟಿನಲ್ಲಿ. ಆಮೇಲೆ ಸ್ಟೇಜ್ ಹತ್ತಬೇಕಾದ್ರೆ ತುಂಬ ಎದೆ ಬಡಿತ ಜೋರಾಗೋದು, ಉಸಿರಾಟ ಜೋರಾಗೋದು ಆದಾಗ ನೀವು ಕೆಲವೊಂದು ಬ್ರೀತಿಂಗ್ ಎಕ್ಸಸೈಸ್ನ ಕಲ್ತಿರಬೇಕು. ಅಂದರೆ ತುಂಬ ಹೆದರಿಕೆ ಆದಾಗ, ಆ್ಯಂಗ್ಸೈಟಿ ಆದಾಗ ನಿಧಾನವಾಗಿ ಉಸಿರಾಡಿ ನಿಮ್ಮ ಉಸಿರಿನ ಮೂಲಕನೇ ನಿಮ್ಮ ಎದೆ ಬಡಿತನ ಕಂಟ್ರೋಲ್ ಮಾಡುವಷ್ಟು ಒಂದು ಸಣ್ಣ ಬ್ರೀತಿಂಗ್ ಎಕ್ಸಸೈಸಸ್ನ ನಿಮಗೆ ಎಕ್ಸ್ಪರ್ಟ್ಸ್ ಗೊತ್ತಿದ್ರೆ, ಯೋಗ ಎಕ್ಸ್ಪರ್ಟ್ಸ್ ಗೊತ್ತಿದ್ರೆ ಅವ್ರ ಹತ್ರ ಕಲ್ತ್ಕೋಬೋದು. ಈಗೆಲ್ಲ ಯೂಟ್ಯೂಬಲ್ಲೇ ಸಿಗತ್ತೆ, ಅದನ್ನು ಕೂಡ ಕಲ್ತ್ಕೋಬೋದು. ನೆಕ್ಸ್ಟಾಗಿ ನೀವು ಸ್ಟೇಜ್ ಮೇಲೆ ಹೋಗಬೇಕಾದ್ರೆ, ಅಂದರೆ ಇದನ್ನು ನೀವು ಪ್ರಾಕ್ಟೀಸ್ ಮಾಡಬೇಕಾದ್ರೆ, ನಿಮ್ಮ ಸ್ಪೀಚ್ನ ಪ್ರಾಕ್ಟೀಸ್ ಮಾಡಬೇಕಾದ್ರೆ ನೀವು ಗಮನ ಕೊಡಬೇಕು. ಅದು ಏನಂದರೆ ನಿಮ್ಮ ಬಾಡಿ ಲ್ಯಾಂಗ್ವೇಜ್. ಅದನ್ನು ನೀವು ಕನ್ನಡಿ ಮುಂದೆ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಗಮನ ಕೊಡಬೇಕು. ನಿಮ್ಮ ಬಾಡಿ ಲ್ಯಾಂಗ್ವೇಜಲ್ಲಿ ಕಾನ್ಫಿಡೆನ್ಸ್ ಕಾಣಿಸ್ಬೇಕು. ಸ್ಟೇಜ್ ಮೇಲೆ ಹೋಗಿ ನಿಂತ್ಕೊಂಡ್ಮೇಲೆ ಆಬ್ವಿಯಸ್ಲಿ ನಮಗೆ ಭಯ ಆಗ್ತಾ ಇರುತ್ತೆ. ಹಾಗಾಗಿ ಒಂದ್ಸತಿ ಆಡಿಯನ್ಸ್ನ ಕಂಪ್ಲೀಟಾಗಿ ನೋಡಬೇಕು. ಈಗ ಆಡಿಯನ್ಸ್ನ ನೋಡ್ದೇ ನಾವು ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಯಾರು ನಮ್ಮ ಕಡೆ ಪಾಸಿಟಿವ್ ಆಗಿ ನೋಡ್ತಾ ಇದ್ದಾರೆ ಅವರ ಕಡೆ ಗಮನ ಕೊಟ್ಟು ನಮ್ಮ ಕಣ್ಣನ್ನು, ನಮ್ಮ ದೃಷ್ಟಿಯನ್ನು ಎಲ್ಲರ ಕಡೆ ಹಾಯಿಸ್ತಾ ಮಾತಾಡಿದರೆ ನಮಗೆ ತುಂಬ ಭಯ ಆಗೋದಿಲ್ಲ. ಒಬ್ಬರನ್ನೇ ನೋಡ್ತಾ ಅಥವಾ ಒಂದೇ ಕಡೆ ನೋಡ್ತಾ ಮಾತಾಡೋಕ್ಕೆ ಹೋದರೆ ನಮಗೆ ಭಯ ಆಗ್ತಾ ಹೋಗುತ್ತೆ. ಹಾಗಾಗಿ ನಮ್ಮ ದೃಷ್ಟಿನ ಎಲ್ಲ ಕಡೆ ಹಾಯಿಸ್ತಾ ಇದ್ದರೆ ನಮ್ಮ ಮೈಂಡು ಸ್ವಲ್ಪ ಡೈವರ್ಟ್ ಆಗಿ ಚೆನ್ನಾಗಿ ಮಾತಾಡ್ಬೋದು. ಈವಾಗ ಮಾತಾಡಬೇಕಾದ್ರೆ ಏನಾದರೂ ತಪ್ಪಾದರೆ ಅದಕ್ಕೆ ತಲೆ ಕೆಡಿಸ್ಕೋಬೇಡಿ, ಹೆದರ್ಕೊಳ್ಳಬೇಡಿ. ಎಲ್ಲ ಮನುಷ್ಯರು ಒಂದಲ್ಲ ಒಂದು ಸತಿ ಸ್ಟೇಜ್ ಮೇಲೆ ತಪ್ಪಾಗಿ ಮಾತಾಡೇ ಮಾತಾಡ್ತಾರೆ. ಹಾಗಾಗಿ ಇನ್ ಕೇಸ್ ನೀವು ಮಾತಾಡಿದ್ದು ತಪ್ಪಾಗಿದ್ದರೆ ಅಲ್ಲಿ ಕ್ಷಮಿಸಿ, ಈ ವಿಷಯ ಇದಲ್ಲ, ಇದು ಈ ರೀತಿ ತಪ್ಪಾಗಿ ಬಂತು, ಸರಿಯಾದ ವಿಷಯ ಇದು ಅಂತ ನೀವು ಕನ್ವೆ ಮಾಡಬಹುದು. ಈಗ ಎಲ್ಲರ ಮನಸ್ಸಲ್ಲೂ ಇರುವಂಥ ಭಯ ಏನಂದರೆ, ಆಡಿಯನ್ಸಲ್ಲಿ, ವೀಕ್ಷಕರಲ್ಲಿ ಯಾರಾದರೂ ನೆಗೆಟಿವ್ ಆಗಿ ರೆಸ್ಪಾಂಡ್ ಮಾಡಿಬಿಟ್ರೆ ಏನು ಮಾಡೋದು? ಒಂದು ವಿಷಯನ ನೆನ್ಪಿಟ್ಕೊಳ್ಳಿ, ಜಗತ್ತಿನಲ್ಲಿ ಬೇರೆ ಬೇರೆ ರೀತಿಯ ಜನಗಳಿರ್ತಾರೆ, ಅವರಿಗೆ ಬೇರೆ ಬೇರೆ ಅಭಿಪ್ರಾಯಗಳಿರುತ್ತೆ. ನಿಮ್ಮ ಅಭಿಪ್ರಾಯಗಳೇನಿರ್ಬೋದು, ನೀವು ಮಾತಾಡ್ತಾ ಇರ್ಬೋದು ಏನಿರ್ಬೋದು, ಅದನ್ನೆಲ್ಲದನ್ನು ವೀಕ್ಷಕರೆಲ್ಲರೂ ಒಪ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಕೆಲವರು ಅದರ ವಿರುದ್ಧವಾಗೂ ಮಾತಾಡ್ಬೋದು, ಕೆಲವರು ನೆಗೆಟಿವ್ ಆಗು ಮಾತಾಡ್ಬೋದು. ಅದನ್ನು ನೀವು ಸ್ಪೋರ್ಟಿವ್ ಆಗಿ ತಗೋಬೇಕು, ಹೆದರ್ಕೊಳ್ಳಬಾರ್ದು, ಸಿಟ್ಟು ಮಾಡ್ಕೋಬಾರ್ದು, ಮುಖದಲ್ಲಿರೋ ಸ್ಮೈಲ್ ಕೂಡ ಕಡಿಮೆ ಆಗಬಾರ್ದು. ಓಕೆ, ಇದು ನಿಮ್ಮ opinion, thank you for sharing your opinion. ನಿಮ್ಮ ಒಪಿನಿಯನ್ನ ನನ್ನ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕೆ thank you so much ಅಂತ ನಿಮ್ಮ ಒಪಿನಿಯನ್ನ ಅಥವಾ ನಿಮ್ಮ ಸ್ಪೀಚ್ನ ನೀವು ಕಂಟಿನ್ಯೂ ಮಾಡಬಹುದು.
ಇನ್ನೊಂದು ವಿಷಯ ಏನಂದರೆ, ನೀವು ಮಾತಾಡಬೇಕಾದ್ರೆ ವೀಕ್ಷಕರು ಪ್ರಶ್ನೆ ಕೇಳುವ ಸಂದರ್ಭ ಇದ್ದರೆ ನೀವು ಅದಕ್ಕೆ ವಿಷಯದ ಬಗ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಹೋಗೋದೇ ಅದಕ್ಕೆ ಸೊಲ್ಯೂಷನ್. ಇದಿಷ್ಟು ನಾನು ನನ್ನ ಸ್ಟೇಜ್ ಫಿಯರಿಂದ, ನನ್ನ ಭಯದಿಂದ ಹೊರಗಡೆ ಬರಲಿಕ್ಕೆ ಫಾಲೋ ಮಾಡಿದಂಥ ಟಿಪ್ಸ್ಗಳು. ಇದು ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸಭೆಯಲ್ಲಿ ಮಾತಾಡೋದು ಅಥವಾ ಸ್ಟೇಜ್ ಮೇಲೆ ಮಾತಾಡೋದು ಒಂದೇ ದಿನಕ್ಕೆ ಅಭ್ಯಾಸ ಆಗೋಕ್ಕೆ ಸಾಧ್ಯ ಇಲ್ಲ. ಇದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ನೀವು ಪದೇ ಪದೇ ಸ್ಟೇಜ್ ಮೇಲೆ ಮಾತಾಡ್ತಾ ಇದ್ದರೆ ಮಾತ್ರ ಸ್ಟೇಜ್ ಫಿಯರಿಂದ ಹೊರಗೆ ಬರಲಿಕ್ಕೆ ಸಾಧ್ಯ. ಇಷ್ಟೊತ್ತು ನನ್ನ ಮಾತನ್ನ ಪೇಷನ್ಸಿಂದ ಕೇಳಿಸ್ಕೊಂಡಿದ್ದಕ್ಕೆ thank you so much. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಮುಂದೆ ನಾನು ಯಾವ ವಿಷಯದ ಬಗ್ಗೆ ಮಾತಾಡಬಹುದು ಅನ್ನೋದನ್ನು ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. Thank you so much for watching.